Bigg Boss ಮನೆಯಲ್ಲಿ ಇದೀಗ ಉಗ್ರಂ ಮಂಜು ಮಹಾರಾಜರ ದರ್ಬಾರ್ ಜೋರಾಗಿ ನಡೆಯುತ್ತಿದೆ. ಈ ಮಧ್ಯೆ ಮನೆಯಲ್ಲಿ ಇದೀಗ ಒಬ್ಬರನ್ನು ಒಬ್ಬರು ಕಂಡ್ರೆ ಆಗದ ಸ್ಥಿತಿಯಲ್ಲಿ ಬೆಂಕಿ ಹೊತ್ತಿ ಉರಿಯುತ್ತಿದೆ. ಒಬ್ಬರ ಮೇಲೊಬ್ಬರು ಫಿಟ್ಟಿಂಗ್ ಇಡೋದಕ್ಕೆ ಶುರು ಮಾಡಿದ್ದಾರೆ. ಕಾರಣ, ಬಿಗ್ ಬಾಸ್ ನೀಡಿರುವ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರನ್ನ ಅವರು ಕಾಪಾಡ್ಕೊಳ್ಬೇಕಿದೆ. ಇಲ್ದಿದ್ರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಔಟ್ ಆಗಬೇಕಾದಂತಹ ಅಪಾಯದ ಸ್ಥಿತಿಯಲ್ಲಿ ಇದ್ದಾರೆ.
ಶೋಭಾ ಅವರು, ತ್ರಿವಿಕ್ರಮ್.
ಎಸ್, ಬಿಗ್ ಬಾಸ್ ನೀಡಿರುವ ಬಾಣದ ಗೇಮ್ ನೋಡೋದಕ್ಕೆ ನಮಗೆ ಮಜಾ ಅನ್ಸುತ್ತೆ. ಆದ್ರೆ ಬಿಗ್ ಬಾಸ್ ಮನೆಯೊಳಗೆ ಆಡ್ತಿರುವ ಆಟಗಾರರಿಗೆ ಪಾಪ ಪ್ರಾಣ ಸಂಕಟವಾಗಿದೆ. ಯಾಕಂದ್ರೆ ನಾಮಿನೇಷನ್ ಪ್ರಕ್ರಿಯೆಯ ಗೇಮ್ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಇಷ್ಟಕ್ಕೂ ಏನ್ ಈ ಗೇಮ್ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿರುವ ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ ಗುರಿ ಇಟ್ಟು ಬಾಣ ಮುಖ್ಯದ್ವಾರದಿಂದ ಹೊರಗಡೆ ಹೋಗುವಂತೆ ಜೋರಾಗಿ ಬಾಣ ಬಿಟ್ಟು ನಾಮಿನೇಟ್ ಮಾಡಬೇಕು. ಈ ಹಂತದಲ್ಲಿ ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪವನ್ನು ಕೂಡ ಮಾಡ್ತಿದ್ದಾರೆ ನೋಡಿ.
ತ್ರಿವಿಕ್ರಮ್ ಅವರು ಆಚೆ ಅವನು ಏನು ಅಲ್ಲ.
ಇವ್ರು ಆಕ್ಚುಲಿ ಎರಡು ತಲೆ ನಾಗರಾವ್.
ಅದು ನಂಬಿಕೆ ದ್ರೋಹನ.
ಮೋಕ್ಷಿತ ಮತ್ತು ಬಿಗ್ ಬಾಸ್ ಮನೆಯ ಮಹಾರಾಜ ಉಗ್ರಂ ಮಂಜು ಅವರು ಒಟ್ಟಾಗಿ ಬಾಣ ಬಿಡುವ ಸೀನ್ ತೋರಿಸ್ತೀವಿ, ನೋಡ್ಕೊಂಬನ್ನಿ. ನೋಡಿದ್ರಲ್ಲ, ಇಬ್ಬರು ಒಟ್ಟಿಗೆ ಬಿಡುವ ಬಾಣದ ಸೀನನ್ನು ಬಾಹುಬಲಿಯ ಪ್ರಭಾಸ್ ಅನುಷ್ಕಾ ನೆನ್ಪಾದ್ರು ಅಲ್ವೇ? ಆ ರೇಂಜ್ಗೆಲ್ಲ ಬಿಲ್ಡಪ್ ಇಲ್ಲ ಗುರು, ಸುಮ್ಮನೆ ಹೇಳಿದ್ವಿ. ಈಗ ಮ್ಯಾಟ್ರಿಗೆ ಬರೋದಾದ್ರೆ ಮಹಾರಾಜ ಉಗ್ರಂ ಮಂಜು ಮತ್ತು ಮೋಕ್ಷಿತ ಇಬ್ಬರು ಒಟ್ಟಿಗೆ ಬಿಡುವ ಬಾಣದಲ್ಲಿ ಯಾರ್ದು ಫೋಟೋ ಇದೆ ಅಂತ ನೋಡಿದ್ರೆ ಭವ್ಯ ಫೋಟೋ ಬಾಣಕ್ಕೆ ಚುಚ್ಚಿದ್ದಾರೆ. ಎಸ್, ಭವ್ಯ ಫೋಟೋ ಬಾಣಕ್ಕೆ ಚುಚ್ಚಿ ನಾಮಿನೇಟ್ ಮಾಡ್ತಾರೆ. ಇನ್ನುಳಿದಂತೆ ಸ್ಪರ್ಧಿಗಳು ಯಾರೆಲ್ಲ ಫೋಟೋ ಬಾಣಕ್ಕೆ ಚುಚ್ಚಿ ಹೊಡೆದು ನಾಮಿನೇಟ್ ಮಾಡ್ತಾರೆ ಎಂಬುದನ್ನು ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ರೆ ಇಂದು ರಾತ್ರಿ ಮಿಸ್ ಮಾಡದೆ ಬಿಗ್ ಬಾಸ್ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆಯ ಆಟ ಜೋರಾಗಿ ನಡೆಯುತ್ತಿದೆ. ಇಷ್ಟೇ ಅಲ್ಲದೆ ಒಬ್ಬರ ಮೇಲೆ ಮತ್ತೊಬ್ಬರು ಆರೋಪ ಪ್ರತ್ಯಾರೋಪವನ್ನು ಜೋರಾಗಿ ಮಾಡ್ತಿದ್ದಾರೆ. ಮೋಕ್ಷಿತ ಎಂತ ಫಿಟ್ಟಿಂಗ್ ಇಟ್ರು ಅಂದ್ರೆ ಮಹಾರಾಜ ಉಗ್ರಂ ಮಂಜು ಮತ್ತು ತ್ರಿವಿಕ್ರಮ್ ನಡುವೆ ದುಶ್ಮನಿ ಆಗುವಂತಹ ಚಾಡಿ ಮಾತೊಂದನ್ನು ಹಾಡಿದ್ದಾರೆ. ಇದರಿಂದ ತ್ರಿವಿಕ್ರಮ್ ಏನ್ ಗುರು ಹಿಂಗೆಲ್ಲ ಹಾಕೊಟ್ಬಿಟ್ಲಲ್ಲ ಅಂತ ಶಾಕ್ ಆದ್ರೆ, ಮೋಕ್ಷಿತ ಮಾತು ಕೇಳಿದ ಮಹಾರಾಜ ಉಗ್ರಂ ಮಂಜು ತ್ರಿವಿಕ್ರಮ್ ಮೇಲೆ ಕೋಪ ಮಾಡ್ಕೊಳ್ತಾರೆ. ಇಷ್ಟಕ್ಕೂ ತ್ರಿವಿಕ್ರಮ್ ಮತ್ತು ಮಂಜು ನಡುವೆ ಮೋಕ್ಷಿತ ಏನ್ ಚಾಡಿ ಹೇಳಿದ್ರು ಅಂತ ನಾವು ಹೇಳೋದ್ ಬೇಡ, ತೋರಿಸ್ತೀವಿ, ನೀವೇ ನೋಡಿ.
ಮಂಜಣ್ಣ ಇಲ್ಲಿ ಅಷ್ಟೇ ಇಷ್ಟು ಬಿಲ್ಡಪ್ ಕೊಡ್ತಾನೆ, ಆಚೆ ಅವನು ಏನು ಅಲ್ಲ.
ಹೀಗೆ ಮಹಾರಾಜ ಉಗ್ರಂ ಮಂಜು ಮತ್ತು ತ್ರಿವಿಕ್ರಮ್ ನಡುವೆ ತಂದಿಟ್ಟ ಮೋಕ್ಷಿತಳ ಮೇಲೆ ತ್ರಿವಿಕ್ರಮ್ ಫುಲ್ ಗರಂ ಆಗ್ತಾರೆ. ಆಮೇಲೆ ಗೌತಮಿ ಕೂಡ ತ್ರಿವಿಕ್ರಮ್ ಮೇಲೆ ಗುರಿ ಇಟ್ಟು ಮಾತಿನ ಬಾಣ ಬಿಡ್ತಾರೆ. ಇದಕ್ಕೆ ಗರಮಾದ ತ್ರಿವಿಕ್ರಮ್ ಅವರನ್ನ ಗೌತಮಿ ಗೋಮುಖ ವ್ಯಾಘ್ರ ತ್ರಿವಿಕ್ರಮ್ ಅಂತ ಕರೀತಾರೆ. ಈ ಮಾತಿಗೆ ಮತ್ತೆ ರೈಸ್ ಆದ ತ್ರಿವಿಕ್ರಮ್ ಸರಿಯಾಗಿ ಟಾಂಗ್ ಕೊಡ್ತಾರೆ. ನನ್ನ ಗೋಮುಖ ವ್ಯಾಘ್ರ ಅಂತಾರಲ್ಲ, ಆಕ್ಚುಲಿ ಇವಳು ಎರಡು ತಲೆಯ ನಾಗರಾವ್ ಅಂತೇಳಿ ತ್ರಿವಿಕ್ರಮ್ ಸರಿಯಾಗಿ ಟಾಂಗ್ ಕೊಡ್ತಾರೆ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ಕೂಡ ಸಖತ್ ಮಜಾಗೆ ಕೊಡುತ್ತೆ, ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ news twelve Kannada.
T V twelve Kannada, ಇದು ಕನ್ನಡಿಗರ ಧ್ವನಿ.